ನಿಮ್ಮದು ಈ ಜನ್ಮವೇ ಕೊನೆಯ ಜನ್ಮವಾಗಿದ್ದರೆ ಪ್ರತಿನಿತ್ಯ ಹೀಗೆಲ್ಲ ಆಗುತ್ತದೆ. ನಮಸ್ಕಾರ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸುಸ್ವಾಗತ. ಇಂದು ನಾವು ಮೋಕ್ಷದ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲೇ ಕಾಣುತ್ತಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಮರಣದ ನಂತರ ಮೋಕ್ಷ ಪಡೆದುಕೊಳ್ಳಲು ಅನೇಕರು ಬಯಸುತ್ತಾರೆ. ಮೋಕ್ಷ ಪಡೆದುಕೊಳ್ಳುವ ಆತ್ಮ ಮತ್ತೊಮ್ಮೆ ಬ್ರಹ್ಮಾಂಡದಲ್ಲಿ ಜನ್ಮ ಪಡೆಯುವುದಿಲ್ಲ. ಎಲ್ಲ ಜಂಜಾಟಗಳಿಂದಲೂ ಅದು ಮುಕ್ತವಾಗಿರುತ್ತದೆ. ನಮ್ಮ ಆತ್ಮಕ್ಕೆ ಮೋಕ್ಷ ಸಿಗುವುದಾದರೆ ನಾವು ಯಾವೆಲ್ಲ ಸೂಚನೆಗಳನ್ನು ಪಡೆದುಕೊಳ್ಳುತ್ತೇವೆ? ಮೋಕ್ಷದ ಸೂಚನೆಗಳು ಯಾವುದು? ಈ ಪ್ರಶ್ನೆಗಳಿಗೆಲ್ಲ ಉತ್ತರ ಇಲ್ಲಿದೆ. ಮೋಕ್ಷವೆಂದರೆ ನಮ್ಮ ಆತ್ಮಕ್ಕೆ ಅಂತ್ಯ. ಈ ಆತ್ಮಕ್ಕೆ ಇನ್ನೊಂದು ಜನ್ಮವಿರುವುದಿಲ್ಲ ಎನ್ನುವುದು. ಮೋಕ್ಷವನ್ನು ಪಡೆದುಕೊಳ್ಳುವುದು ಸುಲಭವಲ್ಲ. ಮೋಕ್ಷ ತಾನಾಗಿಯೇ ಯಾರಿಗೂ ಸಿಗುವುದಿಲ್ಲ. ಮೋಕ್ಷ ಪಡೆದುಕೊಳ್ಳಲು ನಾವು ಒಳ್ಳೆಯ ಕಾರ್ಯಗಳನ್ನು ಮಾಡಬೇಕು, ಧರ್ಮ ಮಾರ್ಗದಲ್ಲಿ ನಡೆಯಬೇಕು. ಒಂದು ವೇಳೆ ನೀವು ಒಳ್ಳೆಯ ಕಾರ್ಯಗಳ ಮೂಲಕ, ಧರ್ಮ ಮಾರ್ಗದ ಮೂಲಕ ಮೋಕ್ಷವನ್ನು ಪಡೆದುಕೊಂಡಿದ್ದರೆ ಕೆಲವೊಂದು ಸೂಚನೆಗಳು ಸಿಗುತ್ತವೆ. ನಿಮ್ಮ ಆತ್ಮಕ್ಕೆ ಮೋಕ್ಷ ಸಿಕ್ಕಿದರೆ ಅಥವಾ ನಿಮ್ಮ ಆತ್ಮಕ್ಕೆ ಕೊನೆಯ ಜನ್ಮವಾಗಿದ್ದರೆ ನೀವು ಮರಣವನ್ನು ಹೊಂದುವುದಕ್ಕೂ ಮುನ್ನ ಈ ಎಲ್ಲ ಸೂಚನೆಗಳನ್ನು ಪಡೆದುಕೊಳ್ಳುತ್ತೀರಿ. ಪ್ರಾಣಿ ಪಕ್ಷಿಗಳು ನಿಮ್ಮತ್ತ ಒಲವನ್ನು ತೋರುತ್ತವೆ. ಮೊದಲನೆಯ ಸೂಚನೆಯ ಪ್ರಕಾರ ಪ್ರಾಣಿ ಪಕ್ಷಿಗಳು ನಿಮ್ಮನ್ನು ಪ್ರೀತಿಸಲು ಪ್ರಾರಂಭಿಸುತ್ತದೆ. ಪ್ರಾಣಿ ಪಕ್ಷಿಗಳಿಗೆ ನೀವು ಅಪರಿಚಿತರಾಗಿದ್ದರೂ ಅವುಗಳು ನಿಮ್ಮ ಬಳಿಗೆ ಬರುತ್ತವೆ. ನೀವು ಕುಳಿತಿರುವ ಜಾಗದಲ್ಲಿ ಬಂದು ನಿಮ್ಮೊಂದಿಗೆ ಕುಳಿತುಕೊಳ್ಳಬಹುದು. ಕೆಲವೊಮ್ಮೆ ಪ್ರಾಣಿಗಳಿಗೆ ನಾವು ಪ್ರೀತಿಯನ್ನು ತೋರಿಸಿದಾಗ ಅಥವಾ ನಾವು ಅವುಗಳಿಗೆ ಆಹಾರವನ್ನು ನೀಡಿದಾಗ ಅವುಗಳು ನಿಮ್ಮ ಹತ್ತಿರಕ್ಕೆ ಬರಬಹುದು. ಆದರೆ ಯಾವ ವ್ಯಕ್ತಿ ಮೋಕ್ಷವನ್ನು ಪಡೆದುಕೊಳ್ಳುತ್ತಾನೋ ಅವನು ಪ್ರಾಣಿ ಪಕ್ಷಿಗಳಿಗೆ ಏನನ್ನು ನೀಡದೇ ಇದ್ದರೂ ಅವುಗಳೇ ಸ್ವತಃ ನಿಮ್ಮ ಬಳಿಗೆ ಬರುತ್ತದೆ. ಮಾನವ ನಿರ್ಮಿತ ವಸ್ತುಗಳ ಮೇಲೆ ನಿರಾಸಕ್ತಿ ಮೂಡುವುದು. ಹೌದು ವೀಕ್ಷಕರೇ, ಎರಡನೆಯದಾಗಿ ಯಾವ ವ್ಯಕ್ತಿ ಮೋಕ್ಷದ ಮಾರ್ಗದಲ್ಲಿ ಇರುತ್ತಾನೋ ಅವನು ಮಾನವ ನಿರ್ಮಿತ ವಸ್ತುಗಳನ್ನು, ಅದರಲ್ಲೂ ಆಡಂಬರದ ವಸ್ತುಗಳನ್ನು ಇಷ್ಟಪಡುವುದಿಲ್ಲ. ಉದಾಹರಣೆಗೆ ಟಿ ವಿ ಆಗಿರಬಹುದು, ಫೋನ್ ಆಗಿರಬಹುದು, ಇವುಗಳಿಂದ ದೂರ ಇರುವುದಕ್ಕೆ ಬಯಸುತ್ತಾರೆ. ದೈವಿಕತೆಯಿಂದ ನಿರ್ಮಿತವಾದ ನಿಸರ್ಗವನ್ನು, ನಿಸರ್ಗದಲ್ಲಿನ ದೇವರು ಸೃಷ್ಟಿಸಿದ ವಸ್ತುಗಳನ್ನು ಇಷ್ಟಪಡುತ್ತಾರೆ. ಉದಾಹರಣೆಗೆ ಮರ, ಗಿಡಗಳು, ಪ್ರಾಣಿ, ಪಕ್ಷಿಗಳು ಇಂತಹದ್ದೇ ಅವರಿಗೆ ಇಷ್ಟ ಆಗುತ್ತದೆ. ನಿಸರ್ಗವನ್ನು ಹಾಳು ಮಾಡುವುದು ಅವರಿಗೆ ಇಷ್ಟವಾಗುವುದಿಲ್ಲ. ಮೂರನೆಯದಾಗಿ ದೇವರ ಮೇಲೆ ಭಕ್ತಿ ಹೆಚ್ಚಾಗುವುದು. ಹೌದು ವೀಕ್ಷಕರೇ, ಇಂಥವರಿಗೆ ದೇವರ ಮೇಲೆ ಅಪಾರವಾದ ಭಕ್ತಿ ಇರುತ್ತದೆ. ಅದರಲ್ಲೂ ಎಲ್ಲೇ ಇದ್ದರೂ ದೇವರ ನಾಮ ಸ್ಮರಣೆಯನ್ನು ಮಾಡಲು ಮತ್ತು ದೇವರನ್ನು ಸ್ಮರಿಸಲು ಇಂಥವರು ಬಯಸುತ್ತಾರೆ. ದೇವರ ಕಥೆಯುಳ್ಳ ಪುಸ್ತಕಗಳನ್ನು ಅವರು ಹೆಚ್ಚಾಗಿ ಓದಲು ಬಯಸುತ್ತಾರೆ. ಭಜನೆಗಳನ್ನು ಕೇಳುವುದು, ಭಕ್ತಿಗೀತೆಗಳನ್ನು ಕೇಳುವುದು ಇವರ ಹವ್ಯಾಸವಾಗಿರುತ್ತದೆ. ಇಂತಹ ಮನಸ್ಸು ಯಾವಾಗಲೂ ದೇವರ ಭಕ್ತಿಯೊಂದಿಗೆ ಲೀನವಾಗಿರುತ್ತದೆ. ಅವರು ಮನೋರಂಜನೆಯ ವಿಚಾರಗಳನ್ನು ಇಷ್ಟಪಡುವುದಕ್ಕಿಂತಲೂ ದೇವರ ಪೂಜೆಯನ್ನು ಇಷ್ಟಪಡುತ್ತಾರೆ. ಒಂದೇ ದಿನ ದೇವರ ಪೂಜೆ ಮಾಡದೇ ಇದ್ದರೂ ಮನಸ್ಸಿನಲ್ಲಿ ತಳಮಳ ಅವರಿಗೆ ಉಂಟಾಗುತ್ತದೆ. ಎಲ್ಲವನ್ನೂ ಸಮಾನಾಗಿ ಸ್ವೀಕರಿಸುವ ಗುಣ. ಇವರ ಮನಸ್ಸು ಯಾವಾಗಲೂ ಸ್ಥಿರವಾಗಿರುತ್ತದೆ. ಸುಖವಾಗಲಿ ದುಃಖವಾಗಲಿ ಎಲ್ಲವನ್ನೂ ಸಮಾನಾಗಿ ಸ್ವೀಕರಿಸುತ್ತಾರೆ. ಯಾರನ್ನು ದ್ವೇಷಿಸುವುದಿಲ್ಲ, ಯಾರನ್ನೂ ಹೆಚ್ಚು ಪ್ರೀತಿಸಲು ಸಹ ಹೋಗುವುದಿಲ್ಲ. ಪರಸ್ತ್ರೀಯರ ಮೇಲೆ, ಪರಪುರುಷರ ಮೇಲೆ ಕೆಟ್ಟ ಭಾವನೆಯನ್ನು ಇಟ್ಟುಕೊಂಡಿರುವುದಿಲ್ಲ. ಇಂಥವರು ಯಾರ ಮೇಲೂ ಕೋಪಿಸಿಕೊಳ್ಳಲು ಸಹ ಹೋಗುವುದಿಲ್ಲ. ಅಸೂಯೆಯನ್ನು ಸಹ ಪಡೆಯುವುದಾಗಲಿ ಅಥವಾ ಯಾವುದೇ ಹಿಂಸಾ ವಿಚಾರವಾಗಲಿ ಮಾಡುವುದಿಲ್ಲ. ಇವರಿಗೆ ಹತ್ತಿರವಾದವರು ಮರಣ ಹೊಂದಿದಾಗಲೂ ಅವರಿಂದ ದೂರಾದಾಗಲೂ ಹೆಚ್ಚು ದುಃಖವನ್ನು ಹೊರಹಾಕುವುದಿಲ್ಲ. ಒಂದೆರಡು ನಾರಿ ಅದರ ಬಗ್ಗೆ ಯೋಚಿಸಿ ಕಣ್ಣೀರನ್ನು ಹಾಕಿ ಸುಮ್ಮನಾಗುತ್ತಾರೆ. ಕೈಲಾದಷ್ಟು ಇತರರಿಗೆ ಸಹಾಯವನ್ನು ಮಾಡುತ್ತಾರೆ. ಅತಿಯಾದ ತಾಳ್ಮೆ, ಸಹನೆಯನ್ನು ಹೊಂದಿರುತ್ತಾರೆ. ಧಾರ್ಮಿಕ ಯಾತ್ರೆಗಳಿಗೆ ಹೆಚ್ಚಿನ ಮಹತ್ವವನ್ನು ನೀಡುತ್ತಾರೆ. ಹೌದು ವೀಕ್ಷಕರೇ, ಇವರ ಮನಸ್ಸು ಯಾವಾಗಲೂ ತೀರ್ಥಯಾತ್ರೆ, ಪುಣ್ಯಕ್ಷೇತ್ರಗಳಿಗೆ ಭೇಟಿ ನೀಡಲು ಬಯಸುತ್ತಿರುತ್ತವೆ. ಮೋಕ್ಷಕ್ಕೆ ಹತ್ತಿರವಾದ ವ್ಯಕ್ತಿ ಇಂತಹ ಧಾರ್ಮಿಕ ಸ್ಥಳಗಳಿಗೆ ಹೋಗುವಾಗ ಅಲಂಕಾರ ಭೂಷಿತರಾಗಿ ಹೋಗುವುದಿಲ್ಲ. ಇಂತಹ ಜನರ ಬಳಿ ಹಣವಿಲ್ಲದೆ ಇದ್ದರೂ, ಆರೋಗ್ಯದ ಸಮಸ್ಯೆಗಳು ಇದ್ದರೂ ಕೂಡ ತೀರ್ಥಯಾತ್ರೆ ಮಾಡುವುದಕ್ಕೆ ಇಷ್ಟಪಡುತ್ತಾರೆ. ಒಂದು ವೇಳೆ ಯಾವುದೇ ಕಾರಣದಿಂದ ಅವರಿಗೆ ತೀರ್ಥಯಾತ್ರೆ ಮಾಡಲು ಸಾಧ್ಯವಾಗದೇ ಇದ್ದರೆ ಅಂತಹ ಪರಿಸ್ಥಿತಿಯಲ್ಲಿ ಅವರು ತಮ್ಮ ಮನಸ್ಸಿನಲ್ಲೇ ಆ ತೀರ್ಥಯಾತ್ರೆಯನ್ನು ನೆನೆಯುತ್ತಾರೆ. ನೋಡಿದರಲ್ಲ ವೀಕ್ಷಕರೇ, ಯಾವ ವ್ಯಕ್ತಿಯ ಜನ್ಮವೇ ಕೊನೆಯ ಜನ್ಮವಾಗಿರುತ್ತದೆ ಅಂತಹ ವ್ಯಕ್ತಿಗಳು ಈ ರೀತಿ ಭಾವಿಸುತ್ತಾರೆ ಮತ್ತು ಬದುಕುತ್ತಾರೆ. ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching.